ನಮಸ್ಕಾರ ಸ್ನೇಹಿತರೆ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಅಣ್ಣಾಮಲೈ ಒಂದು ಪ್ರತಿಭಟನೆಯನ್ನ ಮಾಡ್ತಾರೆ. ಅದು ಅರೆಬೆತ್ತಲಾಗಿ ಬಟ್ಟೆಯನ್ನ ಬಿಚ್ಚಿ ಚೌಟಿಯನ್ನ ತಗೊಂಡು ಮೈ ಮೇಲೆ ಹೊಡ್ಕೋತಾರೆ. ಮೊದಲು ನಮ್ಮಲ್ಲಿ ಮಾರಮ್ಮ ಅಂತ ಉತ್ಕೊ ಬರ್ತಾ ಇದ್ರು ತಲೆ ಮೇಲೆ, ಅವರು ಹಾಗೆ ಮಾಡ್ತಾ ಇದ್ರು. ಬೀದಿಯಲ್ಲಿ ಚೌಟಿ ತಗೊಂಡು ರಪ್ಪ ರಪ್ಪನೆ ಹೊಡ್ಕೋತಾ ಇದ್ರು. ನಾವು ಚಿಕ್ಕ ಮಕ್ಕಳಿದ್ದಾಗ ಮೈ ಮೇಲೆ ಬಟ್ಟೆಯನ್ನ ಬಿಚ್ಚಿ ಚೌಟಿಯಿಂದ ಬಾರಿಸ್ಕೊಳ್ತಾ ಇದ್ರು. ಅದನ್ನ ಮರು ಸೃಷ್ಟಿ ಮಾಡಿ ತೋರಿಸ್ದಾಗೆ ಅಣ್ಣಾಮಲೈ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾರೆ. ಅದಿಲ್ಲ, ನಿಜವಾಗ್ಲೂ ಒಂದು ಪ್ರತಿಭಟನೆ ಹೇಗಿರಬೇಕು? ಗಾಂಧಿ ಒಂದು ಮಾರ್ಗವನ್ನು ಹಾಕಿಕೊಟ್ಟಿದ್ದಾರೆ. ಪ್ರತಿಭಟನೆ ಮಾಡಬೇಡಿ ಅಥವಾ ನೀವಲ್ಲಿ ಮಾಡಿರೋ ತಪ್ಪು ಅನ್ನೋ ವಿಚಾರ ಅಲ್ಲ, ಆದರೆ ಮಾಡುವಂಥ ವಿಧಾನ ಇದೆಯಲ್ಲ ಅದು ತಪ್ಪು. ನಿಜವಾಗ್ಲೂ ಒಬ್ಬ IPS ಅಧಿಕಾರಿಯಾಗಿ ಪ್ರತಿಭಟನೆಯ ಮಾರ್ಗ ಅವ್ರಿಗೆ ಗೊತ್ತಿರಬೇಕು, ಯಾವ ಥರ ಪ್ರತಿಭಟನೆಯನ್ನು ಮಾಡಬೇಕು ಅನ್ನೋದು ಗೊತ್ತಿರಬೇಕು. ಏಕೆಂದರೆ ಏನು ಗೊತ್ತಿಲ್ಲದಿರ್ತಕ್ಕಂಥ ವ್ಯಕ್ತಿ ಅಲ್ಲ ಇವರು. ಇವರೊಬ್ಬ ex IPS ಅಧಿಕಾರಿಯಾಗಿ ಆ ಒಂದು ಮಾರ್ಗ ಗೊತ್ತಿಲ್ಲ ಅಂದರೆ ನಿಜವಾಗ್ಲೂ ಅಚ್ಚರಿ ಅನಿಸುತ್ತೆ. ಅದನ್ನ ಇವತ್ತು ನಾನು ಯಾಕೆ ಇವತ್ತು ಈ ವಿಚಾರವನ್ನು ಎತ್ಕೊಂಡೆ ಅಂದರೆ, ಇವತ್ತು ಕರ್ನಾಟಕದಲ್ಲಿ ಒಬ್ಬರು ಅದನ್ನ ಟ್ರೋಲ್ ಮಾಡ್ತಾರೆ. ಆ ಟ್ರೋಲ್ ಮಾಡೋರು ಯಾರು ಅಂದರೆ ಲಾಯರ್ ಜಗದೀಶ್, ಅಡ್ವೊಕೇಟ್ ಜಗದೀಶ್ ಅವರು ಟ್ರೋಲ್ ಮಾಡ್ತಾರೆ. ಅವ್ರ ಥರನೇ ಬಟ್ಟೆ ಬಿಚ್ಚಿ ಸೊಣ್ಣ ಮಲೈ ಅನ್ನೋ ಹೆಸರಲ್ಲಿ ಒಂದು ವಿಡಿಯೋವನ್ನು ಮಾಡ್ತಾರೆ, ಲೈವ್ ಮಾಡ್ತಾರೆ. ಅದು ನಿಜವಾಗ್ಲೂ ತುಂಬ ವಿಡಿಯೋ ವೈರಲ್ ಆಗ್ತಾ ಇದೆ, ಎಲ್ಲ ಕಡೆ ಹರಡ್ತಾ ಇದೆ, ಅದು ಹೆಚ್ಚು ವೈರಲ್ ಆಗಿದೆ ವಿಡಿಯೋ ಅದು. ಹಾಗಾಗಿ ಈ ಒಂದು ವಿಚಾರವನ್ನು ಮಾತಾಡಲಿಕ್ಕೆ ನಾನು ಬಂದಿದ್ದೇನೆ ವೀಕ್ಷಕರೇ. ಸೊ ನಮ್ಮ ದೇಶದಲ್ಲಿ ರೇಪ್ ಅನ್ನೋದು ಕೇವಲ ತಮಿಳುನಾಡಲ್ಲಿ ಆ ಒಂದು ಯೂನಿವರ್ಸಿಟಿ ಒಳಗೆ ಮಾತ್ರ ಅಲ್ಲ ನಡೆದಿರ್ತಕ್ಕಂಥದ್ದು. ರೇಪ್ ನಮ್ಮ ದೇಶದಲ್ಲಿ ನಡೆದಷ್ಟು ಎಲ್ಲೂ ನಡೆಯಲ್ಲ ಅನ್ಸುತ್ತೆ. ಆದರೂ ನಾವು ಸುಸಂಸ್ಕೃತರು, ನಾವು ಭಾರತದಲ್ಲಿ ಹುಟ್ಟಿದ್ದೇವೆ, ಮಹಿಳೆಯರನ್ನು ಗೌರವಿಸ್ತೇವೆ. ಮನುವಾದ ಕೂಡ ಹೇಳುತ್ತೆ ಮಹಿಳೆಯರಿಗೆ ಗೌರವ ಕೊಡಿ ಅಂತ ಮನುವಾದ ಕೂಡ ಹೇಳುತ್ತೆ. ಆದರೆ ಅದೇ ಮನುವಾದವನ್ನು ಓದ್ಕೊಂಡು ಮನುವಾದವನ್ನೇ ಸಂವಿಧಾನವಾಗಿ ಮಾಡಬೇಕು ಅಂತ ಹೊರಟಿರ್ತಕ್ಕಂಥ BJP ನಾಯಕರೇ ರೇಪ್ ಕೇಸ್ಗಳ ಮೇಲೆ ರೇಪ್ ಕೇಸ್ ಹಾಕಿಸ್ಕೊತಾ ಇದ್ದಾರೆ. ಕರ್ನಾಟಕದಲ್ಲಿ ಸೌಜನ್ಯದಿಂದ ಹಿಡಿದು ನಿರ್ಭಯ, ಉನ್ನಾವೋ ಇವೆಲ್ಲವೂ ಯಾವ ಪ್ರಕರಣಗಳು, ಯಾರು ಮಾಡಿದ ಪ್ರಕರಣಗಳು? ಇವತ್ತು ಸೌಜನ್ಯ ಅತ್ಯಾಚಾರ ಪ್ರಕರಣ ಇದೆಯಲ್ಲ, ಯಾರ ಮೇಲೆ ಆರೋಪ ಇದೆ? ಇವರೇ ನಾಮನಿರ್ದೇಶನ ಮಾಡಿರ್ತಕ್ಕಂಥ ರಾಜ್ಯಸಭಾ ಸದಸ್ಯ ವೀರೇಂದ್ರ ಹೆಗ್ಗಡೆ ಮೇಲಿದೆ. ಇವರೇ ನಾಮನಿರ್ದೇಶನ ಮಾಡಿದ್ದಾರೆ ಭಾರತೀಯ ಜನತಾ ಪಕ್ಷದವರೇ. ಅಣ್ಣಾಮಲೈ ಯಾಕೆ ಕೇಳಬಾರ್ದು ಅದನ್ನ? ಯಾಕೆ ಅಣ್ಣಾಮಲೈ ಆ ವಿಚಾರವಾಗಿ ಮಾತಾಡಬಾರ್ದು? ಅದನ್ನ ಪಕ್ಕಕ್ಕಿಟ್ಟಣ ಹೋಗ್ಲಿ. ಇನ್ನು ಉನ್ನಾವೋ ಅತ್ಯಾಚಾರ ಪ್ರಕರಣವನ್ನು ತಗೊಂಡ್ರೆ ಅಣ್ಣಾಮಲೈ ದೇಶವನ್ನು ಬಿಟ್ಟೋಗಿದ್ರಾ? ಉನ್ನಾವೋ ಅತ್ಯಾಚಾರ ಪ್ರಕರಣ ಆಯಿತು, ಅದರಲ್ಲಿ ಅಪ್ರಾಪ್ತ ಬಾಲಕಿಯನ್ನ ರೇಪ್ ಮಾಡಿ ಸಾಯಿಸ್ತಾರೆ. ಜೊತೆಗೆ ಅವರ ಅಪ್ಪನನ್ನ ಅಕ್ರಮ ಶಸ್ತ್ರಾಸ್ತ್ರ ಸಂಗ್ರಹಿಸಿಟ್ಟಿದ್ದಾನೆ ಅಂತ ಇಲ್ಲ ಸಲ್ಲದ ಕೇಸನ್ನ ಹೇಳಿ ಸ್ಟೇಷನ್ಗೆ ಕರ್ಕೊಂಡೋಗಿ ಸ್ಟೇಷನ್ನಲ್ಲಿ ಆ ವ್ಯಕ್ತಿಯನ್ನ ಕೊಲೆ ಮಾಡ್ತಾರೆ. ಸ್ಟೇಷನ್ ಕೊಲೆ ಮಾಡಿ ಲಾಕಪ್ ಡೆತ್ ಅನ್ನೋ ಒಂದು ಇದನ್ನು ಕೊಡ್ತಾರೆ ಅದಕ್ಕೆ ಉನ್ನಾವೋ ಪ್ರಕರಣದ ಆ ಸಂತ್ರಸ್ತೆಯ ತಂದೆಗೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಮಣಿಪುರ ಪ್ರಕರಣ. ಮಣಿಪುರದಲ್ಲಿ ಮಹಿಳೆಯರನ್ನ ಬೆತ್ತಲಾಗಿ ಬೀದಿಯಲ್ಲಿ ನಡೆಸ್ಕೊಂಡು ಕರ್ಕೊ ಬರ್ತಾರೆ.
ನಿಜವಾಗ್ಲೂ ಅಸಹ್ಯ ಅನ್ಸುತ್ತೆ. ಆ ರೀತಿಯಲ್ಲಿ ವರ್ತಿಸ್ತಾರೆ ಬಿಜೆಪಿ ಏನು ಕಾರ್ಯಕರ್ತರಿರ್ತಾರೆ ಅವರು, ಆ ರೀತಿಯಲ್ಲಿ ವರ್ತಿಸ್ತಾ ಇರ್ತಾರೆ. ಅಣ್ಣಾಮಲೈಗೆ ಇವ್ಯಾವೂ ಕೂಡ ಅತ್ಯಾಚಾರ ಅನ್ನುವ ಕಾಣಲಿಲ್ವಾ? ಹಾಗೆ ಯಾಕೆ ಅಣ್ಣಾಮಲೈ ಬಟ್ಟೆಯನ್ನ ಬಿಚ್ಚಲಿಲ್ಲ? ಯಾಕೆ ಅಣ್ಣಾಮಲೈ ಚೌಟಿ ತಗೊಂಡು ಹೊಡ್ಕೊಳ್ಳಿಲ್ಲ? ಹಾಗೆಲ್ಲ ಸುಮ್ಮನಿದ್ದಂಥ ಅಣ್ಣಾಮಲೈ ಕೇವಲ ರಾಜಕಾರಣಕ್ಕಾಗಿ ಈ ಒಂದು ನಟನೆಯನ್ನ ಆರಂಭಿಸಿದ್ದಾರೆ. ಏನ್ ಬಿಜೆಪಿ ನಟನೆ ಮಾಡೋದು ಹೊಸ್ತಲ್ಲ. ಇದಾರಲ್ಲ ಮುನಿರತ್ನ ಕೂಡ ಮೊನ್ನೆ ತಲೆಗೆ ಯಾವುದೋ ಒಂದು ಮೊಟ್ಟೆ ಬಿದ್ದಿದ್ದಕ್ಕೆ ಅಯ್ಯೋ ಆಸಿಡ್ ಹಾಕ್ಬಿಟ್ರು ನನ್ನ ತಲೆಗೆ ಅಂತ ಹೋಗಿ ಹೆರಿಗೆ ವಾರ್ಡಲ್ಲಿ ಟ್ರೀಟ್ಮೆಂಟ್ ತಗೋತಾರೆ. ಇನ್ನು ಸಿಟಿ ರವಿ ತಲೆ ಮಧ್ಯಭಾಗದಲ್ಲಿ ಏಟಾದಂಥ ಒಂದು ಸ್ಕ್ರಾಚ್ ಆದರೆ ಅದಕ್ಕೆ ಹಣೆ ಮೇಲೆ ಪಟ್ಟಿ ಕಟ್ಕೊಂಡು ಒಂದು ವಾರ ತಿರುಗ್ತಾನೆ. ಇಂಥ ನಾಟಕಗಳು, ಇಂಥ ಡ್ರಾಮಾಗಳು ಭಾರತೀಯ ಜನತಾ ಪಕ್ಷಕ್ಕೆ ಹೊಸ್ತಲ್ವೇ ಅಲ್ಲ, ಇವ್ರಿಗೆ ಹೊಸ್ತಲ್ವೇ ಅಲ್ಲ. ಒಂದು ವೇಳೆ ಇದು ಡ್ರಾಮಾ ಆಗದೆ ಇದ್ದಿದ್ರೆ, ನಾಟಕ ಆಗದೆ ಇದ್ರೆ ಅಣ್ಣಾಮಲೈಯವರು ಉನ್ನಾವ ಪ್ರಕರಣದಲ್ಲಿ ಯಾಕೆ ಮಾತನಾಡಲಿಲ್ಲ? ಉನ್ನಾವ ಪ್ರಕರಣ ಆದಾಗ ಹೇಳ್ಬೇಕಿತ್ತಲ್ವಾ? ಮೋದಿಯವರು ತೀರಾ ಮೋದಿಯವ್ರ ಜೊತೆ ಒಳ್ಳೆ ಸಂಬಂಧ ಇದೆ, ಅತ್ಯುತ್ತಮವಾದಂಥ ಬಾಂಧವ್ಯವನ್ನು ಹೊಂದಿರತಕ್ಕಂಥ ಅಣ್ಣಾಮಲೈಯವರು ಯಾವ ಕಾರಣಕ್ಕೆ ಆಗ ಬಾಯಿ ಮುಚ್ಚಿ ಕುಳಿತಿದ್ರು? ಇದೆಲ್ಲ ಮಣಿಪುರ ಪ್ರಕರಣದಲ್ಲಿ ಮೋದಿಯವರು ತಲೆನೇ ಹಾಕಲ್ಲ ಅಲ್ಲಿಗೆ, ಇಡೀ ಮೋದಿ ಸಂಪುಟ ಕಡೆ ತಲೆ ಹಾಕಿ ನೋಡಲ್ಲ. ಅಷ್ಟೆಲ್ಲ ಅತ್ಯಾಚಾರಗಳಾಗ್ತಾ ಇರ್ತವೆ, ಅಷ್ಟೆಲ್ಲ ಅಸಹ್ಯವಾಗಿ ನಡ್ಕೊತಾ ಇರ್ತಾರೆ ಭಾರತೀಯ ಬಿಜೆಪಿಯ ಕಾರ್ಯಕರ್ತರು. ಆಗ ಅಣ್ಣಾಮಲೈಯವರು ಇದು ತಪ್ಪು, ಇದನ್ನ ಪ್ರತಿಭಟಿಸ್ತೀನಿ ಅಂತ ಯಾಕೆ ಹೋಗಿ ಮೋದಿ ಮನೆ ಮುಂದೆ ಪ್ರತಿಭಟನೆಯನ್ನ ಮಾಡಲಿಲ್ಲ ಅಣ್ಣಾಮಲೈಯವರು? ಆಗ ಬಾಯಿಗೆ ಪ್ಲಾಸ್ಟರ್ ಹಾಕೊಂಡು ಅಥವಾ ಬಟ್ಟೆ ತುರ್ಕೊಂಡು ಕೂತಿದ್ದಂತ ಮಾಜಿ IPS ಅಧಿಕಾರಿ ಪೇಪರ್ ಸಿಂಹ ಈಗ ಬಟ್ಟೆ ಬಿಚ್ಚಿ ಚೌಟಿ ನೋಡ್ಕೊಂಡು ನಾನು ಪ್ರತಿಭಟನೆಯನ್ನ ಮಾಡ್ತೇನೆ. ತಾವು ಕರ್ನಾಟಕದಲ್ಲಿ IPS ಅಧಿಕಾರಿಯಾಗಿದ್ದಾಗ ರೇಪ್ ಆಗ್ಲಿಲ್ವಾ? ಹಾಗೆ ಯಾಕೆ ನೀವು ತಕ್ಷಣ ರಿಸೈನ್ ಮಾಡಿ ಪ್ರತಿಭಟಿಸ್ಲಿಲ್ಲ ಅದನ್ನ? ಯಾಕೆ ಪ್ರತಿಭಟಿಸ್ಲಿಲ್ಲ? ಕೇವಲ ನಿಮ್ಮ ರಾಜಕೀಯದ ಭವಿಷ್ಯಕ್ಕೋಸ್ಕರ ಇಂಥ ಅಸಹ್ಯವಾದಂಥ ಪ್ರತಿಭಟನೆಯನ್ನು ಮಾಡ್ತೀರ, ನಾಚಿಕೆ ಆಗಲ್ವ ನಿಮಗೆ? ಬೀದಿಯಲ್ಲಿ ಬಟ್ಟೆ ಬಿಚ್ಚಿ ನಿಂತು ನೀವು ಚೌಟಿ ನೋಡ್ಕೊಳ್ಳೋ ಅಂತ ಒಂದು ಪ್ರತಿಭಟನೆ ಬೇಕಾ? ನೀವೊಬ್ಬ IPS ಅಧಿಕಾರಿ ತಾನೆ, ಒಬ್ಬ IPS ಅಧಿಕಾರಿಗೆ ಪ್ರತಿಭಟನೆಯ ರೀತಿ ಗೊತ್ತಿಲ್ಲ, ಯಾವ ಥರ ಪ್ರತಿಭಟನೆಯನ್ನು ಮಾಡಬೇಕು, ಸಮಾಜಕ್ಕೆ ನಾವು ಕೊಡ್ತಕ್ಕಂಥದ್ದು ಏನಾಗಿರ್ಬೇಕು, ಅದನ್ನ ಕೆಲವರು ನೋಡ್ಬೇಕು. ಭಕ್ತ ಮಹಾಶಯರು ಹಂಚ್ಕೊಂಡಿರ್ತಾರೆ, ಅದರಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥ ಇದು ನೋಡ್ಬೇಕು, ಯಾವ ಥರ ಟ್ಯಾಗ್ ಕೊಟ್ಟಿರ್ತಾರೆ ಅಂತ. ಅದಕ್ಕೆ ಒಬ್ಬ ವ್ಯಕ್ತಿಗೆ ಇದ್ರ ಮೇಲೆ ಬೇಸರ ಆದಾಗ ತನಗೆ ತಾನೇ ಶಿಕ್ಷೆ ಕೊಟ್ಕೊಳ್ತಾನೆ. ಕ್ರೂರತ್ವವನ್ನು ಪ್ರದರ್ಶಿಸೋದು ಶಿಕ್ಷೆ ಅಲ್ಲ, ಅದು ಕ್ರೂರತ್ವ. ಕ್ರೂರತ್ವ ಆಗುತ್ತೆ ಅದು. ಚೌಟಿ ಹೊಡ್ಕೊಳ್ತಕ್ಕಂಥದ್ದು ಕ್ರೂರತ್ವ. ನಮ್ಮ ದೇಶದಲ್ಲಿ ಸ್ವತಂತ್ರಕ್ಕೋಸ್ಕರ ನಾವು ಅಹಿಂಸೆಯಿಂದ ಪ್ರತಿಭಟನೆಯನ್ನು ಮಾಡಿದಂಥ ದೇಶ ಇದು.
ಕೇವಲ ತಮಿಳುನಾಡಲ್ಲಿ ಏನೋ ಒಂದು ಏನೋ ರೇಪ್ ಆಯಿತು, ರೇಪ ಆಕ್ಚುಲಿ ರೇಪ್ ಆಗಿರೋ ಸರಿ ಅನ್ನೋದಲ್ಲ, ಅವರಿಗೆ ಶಿಕ್ಷೆ ಆಗಬೇಕು, ಆ ಸರ್ಕಾರವನ್ನು ಕಿತ್ತು ಬಿಸಾಕಬೇಕು, ಅದು ಎಸ್, ಅದರಲ್ಲಿ ಮಾತಿಲ್ಲ. ಏಕೆಂದರೆ ಯಾರೇ ಮಾಡಿದ್ರು ಕೂಡ ಅವರಿಗೆ ಶಿಕ್ಷೆ ಆಗಲೇಬೇಕು, ಆಗಲೇಬೇಕು. ಗುಜರಾತಲ್ಲಿ ಒಬ್ಬ ಮುಸ್ಲಿಂ ಮಹಿಳೆಯನ್ನ ಬಲಾತ್ಕಾರ ಮಾಡ್ತಾರಲ್ಲ, ಅವ್ರು ಬಲಾತ್ಕಾರ ಮಾಡಿ ಅತ್ಯಾಚಾರ ಮಾಡಿದವ್ರನ್ನ ಜೈಲಿಂದ ಬಿಡುಗಡೆ ಆದಾಗ ಸನ್ಮಾನ ಮಾಡ್ತೀರಾ? ಆಗ ಅಣ್ಣಾಮಲೈ ಎಲ್ಲೋಗಿದ್ರು? ತಮಿಳುನಾಡಲ್ಲಿ ಆದಂಥ ಒಂದು ರೇಪ್ ಮಹಿಳೆ ಆದ್ರೆ ಇವರೆಲ್ಲ ಇನ್ಯಾರು? ಇವರೆಲ್ಲ ಮಹಿಳೆಯರಲ್ವಾ? ಅವ್ರ ಮೇಲಾಗಿದ್ದಲ್ಲ ರೇಪ್ ಅಲ್ವಾ ಅದಾಗಾದ್ರೆ? ಅದನ್ನ ಏನಂತ ಕರೀತೀರ ನೀವು? ಆಗಲೂ ಪ್ರತಿಭಟಿಸ್ಬೇಕಿತ್ತು. ನೀವು ಆ ರೀತಿ ಪ್ರತಿಭಟಿಸಿದ್ರೆ ನಿಮ್ಮ ಪ್ರತಿಭಟನೆ, ನಿಮ್ಮ ಇದು ನೋವು ನಮ್ಗೆ ಅರ್ಥ ಆಗ್ತಾ ಇತ್ತು ನಿಜವಾಗ್ಲೂ. ಓ, ಅಣ್ಣಾಮಲೈ ಒಬ್ಬ ಎಲ್ಲೇ ಇಂಥದ್ದಾದ್ರೂ ಅವ್ರ ಪರವಾಗಿ, ಮಹಿಳೆಯರ ಪರವಾಗಿ ನಿಂತ್ಕೊಳ್ತಕ್ಕಂಥ ವ್ಯಕ್ತಿ ಅಂತ. ಕೇವಲ ರಾಜಕೀಯ ಸ್ಟಂಟ್ಗಳನ್ನು ಮಾಡೋದು, ವಿರೋಧ ಪಕ್ಷ ಇದ್ದಾಗ ರೇಪ್ ಆದ್ರೆ ಅದು ರೇಪು, ನಿಮ್ಮ ಪಕ್ಷದವ್ರು ರೇಪ್ ಮಾಡಿದ್ರೆ ರೇಪ್ ಅಲ್ಲ, ಅವ್ರು ರೇಪ್ ಮಾಡ್ಕೊಳ್ಳಿ, ನಿಮ್ಮ ಪಕ್ಷದವ್ರು ರೇಪ್ ಮಾಡಿದಾಗ ಅದು ಮಾಡ್ಕೊಳ್ಳಿ. ಉನ್ನಾವ ರೇಪ್ ಮಾಡಿದವ್ರು ಯಾರು? ನಿಮ್ಮ ಪಕ್ಷದ ನಾಯಕರೇ ಅಲ್ವಾ? ಬಿಜೆಪಿಯ ನಾಯಕರೇ ರೇಪ್ ಮಾಡ್ತಾರೆ. ಈಗ ಅರೆಸ್ಟ್ ಆಗಿದ್ದು ಕೂಡ ಅವರೇ ಅಲ್ವಾ ಬಿಜೆಪಿ ನಾಯಕರು? ಮತ್ತವರಿಗೆ ಮಧ್ಯಂತರ ಜಾಮೀನನ್ನು ಕೊಡುತ್ತೆ ಕೋರ್ಟು ನಿಮ್ಮ ಬಿಜೆಪಿ ನಾಯಕರುಗಳಿಗೆ. ಯಾಕೆ ನೀವು ರಾಜೀನಾಮೆ ಕೊಟ್ಟಿಲ್ಲ? ರಾಜೀನಾಮೆ ಕೊಡ್ಬೇಕಲ್ಲ ಅಲ್ಲಿ. ಈಗ ನೀವು ರಾಜೀನಾಮೆಯನ್ನು ಕೊಟ್ಟು ಇಂತಹ ಕೆಟ್ಟ ಕೆಲಸವನ್ನು ಮಾಡ್ತಕ್ಕಂಥ ಮಹಿಳೆಯರನ್ನ ಇಷ್ಟು ಕೆಟ್ಟದಾಗಿ ನಡೆಸ್ಕೊಳ್ತಕ್ಕಂಥ ಪಕ್ಷದಲ್ಲಿ ನಾನು ಇರಲ್ಲ ಅಂತೇಳಿ ಹೊರಗಡೆ ಬಂದು ಪ್ರತಿಭಟನೆ ಮಾಡಿ, ಅದೆಲ್ಲ ನಿಮಗಾಗಲ್ಲ. ಏಕೆಂದ್ರೆ ನೀವಲ್ಲಿ ಏನಾದರೂ ಮಾಡಿ ಆ ದ್ರಾವಿಡರ ನಾಡಲ್ಲಿ ನಿಮ್ಮ ಫ್ಲಾಗ್ ನೀಡಬೇಕು, ನಿಮ್ಮ ಮನುವಾದವನ್ನು ಬಿತ್ತರಿಸಬೇಕು. ಆ ಕಾರಣಕ್ಕೆ ಇಂತಹ ನಡೆಗಳನ್ನು ಅನುಸರಿಸ್ತಾರೆ. ಹೋಗಿ ಆ ನಡೆಯನ್ನಾರು ಅನುಸರಿಸಿ, ಆದರೆ ಒಳ್ಳೆ ರೀತಿಯಲ್ಲಿ ಅನುಸರಿಸಿ. ಹೋಗಿ ಮುಖ್ಯಮಂತ್ರಿ ಮನೆ ಮುಂದೆ ಕೂತೋ ಅಥವಾ ಮುಖ್ಯಮಂತ್ರಿ ಕಚೇರಿ ಮುಂದೆ ಕೂತೋ ಪ್ರತಿಭಟನೆಯನ್ನು ಮಾಡಿ, ಗೃಹ ಮಂತ್ರಿ ಮನೆ ಹತ್ರಕ್ಕೆ ಹೋಗಿ ಪ್ರತಿಭಟನೆಯನ್ನು ಮಾಡಿ, ಬಟ್ಟೆ ಬಿಚ್ಕೊಳ್ಳೋದಂತೆ, ಚೌಟಿ ನೋಡ್ಕೊಳ್ಳೋದಂತೆ, ಅದನ್ನ ಎಲ್ಲರೂ ಶೇರ್ ಮಾಡಿ, ಅಯ್ಯೋ ಅಣ್ಣಾಮಲೈ ಬಟ್ಟೆ ಬಿಚ್ಚಿ ಚೌಟಿ ನೋಡ್ಕೊಂಡ್ಬಿಟ್ರು, ಸ್ವಯಂ ಆಗಿ ಶಿಕ್ಷೆ ವಿಧಿಸ್ಕೊತಾ ಇದ್ದಾರೆ. ಸಿಂಗಂ, ಅದು ಸಿಂಗಂ ಬೇರೆ ಆಡೋದಕ್ಕೆ, ಸಿಂಗಂ ಸಿನಿಮಾದು ಒಂದು ಆಡೋದಕ್ಕೆ. ಪ್ರತಿಭಟನೆಯನ್ನ ಮಾಡಲಿಕ್ಕೆ ಮಾರ್ಗಗಳಿದೆ, ಆ ಮಾರ್ಗವನ್ನು ಅನುಸರಿಸಿ ಸಮಾಜಕ್ಕೆ ಮಾದರಿಯಾಗಿ. ಅದನ್ನು ಬಿಟ್ಟು ಕೇವಲ ಯಾವುದೋ ವಿರೋಧ ಪಕ್ಷ ಇದ್ದ ಜಾಗದಲ್ಲಿ ರೇಪ್ ಆಗಿಬಿಟ್ರೆ ಪ್ರತಿಭಟನೆ ಮಾಡೋದಲ್ಲ. ಈ ದೇಶದಲ್ಲಿ ಎಲ್ಲೇ ನಿರ್ಭಯದಿಂದ ಹಿಡಿದು ಕರ್ನಾಟಕದ ಸೌಜನ್ಯವರಿಗೆ ಒಂದು ದಿವಸಕ್ಕೆ ನೂರಾರು ಜನ ಮಹಿಳೆಯರನ್ನು ರೇಪ್ ಮಾಡ್ತಾರೆ ಪರ್ ಡೇ. ಈ ದೇಶದಲ್ಲಿ ನೂರಾರು ಜನ ಮಹಿಳೆಯರನ್ನು ರೇಪ್ ಮಾಡ್ತಿದ್ದಾರೆ. ಎಲ್ಲರ ಬಗ್ಗೆ ಧ್ವನಿ ಎತ್ತಿ. ಅದನ್ನ ಬಿಟ್ಟು ಯಾವುದೋ ಒಂದು ಕೇಸ್ ಇಟ್ಕೊಂಡು ನಾನು ಸರ್ಕಾರ ಕಿತ್ತಾಕೋವರೆಗೂ ಖಾಲಿ ಚಪ್ಪಲಿ ಯಾಕೆ ಹೇಳಲ್ಲ? ಅದೇ ನಿಮ್ಮ ಸರ್ಕಾರ ಇದ್ದಾಗ ಯಾಕೆ ಮಾಡಲಿಲ್ಲ ಈ ಪ್ರತಿಭಟನೆಯನ್ನ?
ಉನ್ನಾವ್ ಪ್ರಕರಣ ನಡೆದದ್ದು ನಿಮ್ಮ ಸರ್ಕಾರ ಇದ್ದಾಗಲೇ ಅಲ್ವಾ? ಉನ್ನಾವ್ ಅತ್ಯಾಚಾರ ಪ್ರಕರಣ. ಆಗ ಅಟ್ಲೀಸ್ಟ್ ನೀವು ಪ್ರತಿಭಟನೆ ಮಾಡಿದ್ರೆ ಮಾತಾಡ್ಬೋದಿತ್ತಲ್ವಾ? ಮಣಿಪುರದಲ್ಲಿ ನಡೆದದ್ದು ನಿಮ್ಮ ಸರ್ಕಾರದಿಂದಲೇ ಅಲ್ವಾ? ಅಲ್ಲೂ ನಿಮ್ಮ ಸರ್ಕಾರ ಇದೆ, ಕೇಂದ್ರದಲ್ಲೂ ನಿಮ್ಮ ಸರ್ಕಾರ ಇದೆ. ಯಾಕೆ ನೀವು ಆ ವಿಚಾರವನ್ನು ಪ್ರಶ್ನೆ ಮಾಡಲಿಲ್ಲ? ಅಟ್ಲೀಸ್ಟ್ ಕೊನೆ ಪಕ್ಷ ನಿಮ್ಮ ನಾಯಕರಿಗೆ ಹೇಳ್ಬೋದಿತ್ತಲ್ಲ, ಇದು ಸರಿಯಲ್ಲ, ನೀವು ಅಲ್ಲಿಗೆ ಹೋಗಿ ಅಟ್ಲೀಸ್ಟ್ ಅದನ್ನ ನೋಡಿ ಏನಾಗಿದೆ ಅಂತ ಹೇಳ್ಬೋದಿತ್ತಲ್ಲ. ಮುಖ ಕೂಡ ಹಾಕ್ಲಿಲ್ಲ ಅಲ್ಲಿಗೆ, ಮುಖ ಕೂಡ ಹಾಕಿ ನೋಡಲಿಲ್ಲ. ವಿದೇಶಕ್ಕೆ ಹೋದ್ರು ನಿಮ್ಮ ನಾಯಕರು, ಮಣಿಪುರಕ್ಕೆ ಹೋಗಕ್ಕಾಗ್ಲಿಲ್ಲ, ಆ ಮಹಿಳೆಯರ ಕಣ್ಣೀರು ಒರೆಸ್ಲಿಕ್ಕಾಗ್ಲಿಲ್ಲ. ಎಂಟ್ರಿ ಆದರೂ ಈ ಸ್ಟಂಟ್ಗಳನ್ನು ಬಿಟ್ಟರೆ ಇವರು ಮತ್ತಿನ್ನೇನು ಮಾಡಲ್ಲ. ಈ ಸ್ಟಂಟ್ಗಳೇ. ಈಗ ಅವ್ರಿಗೆ ಬೇಕಾಗಿದ್ದು ಆ ಹುಡುಗಿಗೆ ಆಗಿರೋ ರೇಪ್ ಆಗಿದ್ರೆ ಅದಕ್ಕೆ ಅತ್ಯಾಚಾರ ಆಗಿರ್ತಕ್ಕಂಥದ್ದಕ್ಕೆ ನ್ಯಾಯ ಅಲ್ಲ, ಬದಲಾಗಿ ಸರ್ಕಾರವನ್ನು ಕಿತ್ತಾಕ್ಬೇಕಷ್ಟೇ. ಅವರಿಗೆ ಸರ್ಕಾರವನ್ನು ಕಿತ್ತಾಕ್ಬೇಕು, ನ್ಯಾಯ ಬೇಕಾಗಿಲ್ಲ, ಸರ್ಕಾರವನ್ನು ಕಿತ್ತಾಕ್ಬೇಕು. ಆ ಯಾರು ರೇಪ್ ಮಾಡಿದ್ದಾನೋ ಅವ್ರು ಶಿಕ್ಷೆ ಆಗಬೇಕು, ಅದು ಏನು ಮಾಡಬೇಕು, ಏನಾಗಬೇಕು, ಆ ವಿಚಾರವನ್ನು ಮುಂದಿಟ್ಟು ಹೋರಾಟವನ್ನು ಮಾಡಿದರೆ ನೋ ಪ್ರಾಬ್ಲಮ್. ಮನೆ ಮುಂದ್ಗಡೆ ಬಂದ್ಬಿಟ್ಟು ನಿಂತ್ಕೊಂಡು ನಿಮ್ಮ ಮನೆ ಹತ್ರ ಚೌಟಿ ತಗೊಂಡು ಹೊಡ್ಕೊಂಡ್ರೆ ಅದು ಪ್ರತಿಭಟನೆ ಆಗಲ್ಲ, ಅಸಹ್ಯ ಆಗುತ್ತೆ. ನಿಮ್ಮ ಅಸಹ್ಯ ದೇಹವನ್ನು ಪ್ರದರ್ಶಿಸಿದಾಗುತ್ತೆ. ನಿಜವಾಗ್ಲೂ ಅಣ್ಣಾಮಲೈ ಭಾರತೀಯ ಜನತಾ ಪಕ್ಷವನ್ನು ಸೇರಿದ ಮೇಲೆ ಈ ಡ್ರಾಮಾಗಳನ್ನು ಕಲ್ತ್ರ ಅಥವಾ ಮೊದಲಿಂದಲೂ ಇದೇ ಡ್ರಾಮಾ ಅವ್ರಿಗೆ ಅಭ್ಯಾಸ ಆಗಿತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.